ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ಎಲ್ಲರೂ ಊಟ ಆಯ್ತು ಅಂದ್ಕೊಂಡಿದ್ದೀನಿ. ಸಮಯ ಆಯಿತು, ಈಗ 3, 3:15 ಆಯಿತು. ನಾವು ಒಂದು 3-4 ದಿನ ಮುಂಚೆ ಲೈವ್ ಮಾಡಿದ್ವಿ ಮಾವುತ ಸಿನಿಮಾನ. ಯಾರು ಮಾವುತ ಸಿನಿಮಾ ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಅನುಭವನ ಹಂಚ್ಕೊಳ್ಳಿ. ಸ್ನೇಹಿತರೆ, ಯಾರ್ಯಾರು ಮಾವುತ ಪಿಕ್ಚರ್ ನೋಡಿದ್ದೀರಾ? ನಾವು ಕೂಡ ಲೈವ್ ಮಾಡಿದ್ವಿ. ಚಿತ್ರದ ನಾಯಕ ನಟ ಆಗಿರ್ಬೋದು, ಟೆಕ್ನಿಷಿಯನ್ಗಳಾಗಿರ್ಬೋದು, ಡೈರೆಕ್ಟರ್ಗಳಾಗಿರ್ಬೋದು, ಎಲ್ಲ ಮಾತಾಡಿದ್ದಾರೆ. ನಮ್ಮ ಟೀಸರ್ ಕೂಡ ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ನಿಮಗೆ ಮೂವಿ ಇಷ್ಟ ಆಯಿತಾ? ಎಲ್ಲಿ ಮೂವಿ ನೋಡಿದ್ರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಬೋದು ದಯವಿಟ್ಟು. ಇನ್ನು ಹಾಫ್ ಲೈವ್ ಇರುತ್ತೆ, ದಯವಿಟ್ಟು ಕನೆಕ್ಟಾಗಿ ಕಾವೇರಿ ಮಿತ್ರ ನ್ಯೂಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ಸ್ನೇಹಿತರು ಹೊಸದಾಗಿ ಈಗ ಹೊಸ ಹೊಸ ಸಿನಿಮಾಗಳನ್ನ ರಿವ್ಯೂ ಮಾಡೋವಂಥದ್ದಾಗಿರ್ಬೋದು, ಟ್ರಯಲ್ ಲಾಂಚ್ ಆಗಿರ್ಬೋದು, ಎಲ್ಲ ಮಾಡ್ತಾಯಿದ್ದೀವಿ. ಸೊ ನಿಮ್ಮಲ್ಲಿ ಯಾರಾದರೂ ಶಾರ್ಟ್ ಮೂವಿ ಮಾಡಿದರೆ ಅಥವಾ ವೀಡಿಯೋ ಸಾಂಗ್ಸ್ ಮಾಡಿದರೆ ರಿಲೀಸ್ ಮಾಡೋಕ್ಕೆ ದಯವಿಟ್ಟು ನಮ್ಮ ಚಾನಲ್ನ ಒಂದು ಭೇಟಿ ಮಾಡ್ಬೋದು. ಉಚಿತವಾಗಿ ನಾವು ಅದನ್ನು ಮಾಡಿಕೊಡ್ತೀವಿ. ನಿಮ್ಮ ಪ್ರತಿಭೆಗೆ ನಾವು ಪ್ರೋತ್ಸಾಹ ಕೊಡ್ತೀವಿ. ಯಾರಾದರೂ ಹೊಸ ಮೂವಿ ಮಾಡಿದ್ದು ರಿಲೀಸ್ ಆಗಿಲ್ಲ ಅಂದರೆ ಅಂಥವ್ರು ಕೂಡ ನಮ್ಮಲ್ಲಿ ಪ್ರಮೋಷನ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾವೀಗ ಆಲ್ರೆಡಿ ಮಾವುತ ಮತ್ತು ಲೋ ನವೀನ್ ಸಜ್ಜು ಅವ್ರದ್ದು ಕೆಲವೊಬ್ಬರು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ.
ಜಕ್ಕುರವ್ರು ಹಾಯ್ ಅಂತ ಮೆಸೇಜ್ ಮಾಡಿದ್ದೀರಾ. ಹಾಯ್ ಸರ್, ಹೇಗಿದ್ದೀರಾ? Jakku Nandagonda Y4T hi sir, ಹೇಗಿದ್ದೀರಾ? ಊಟ ಆಯ್ತಾ? ಹೇಗೆ ಬರ್ತಾಯಿದೆ ನಮ್ಮ ಚಾನಲ್? ನಾವು ಬರೀ ನ್ಯೂಸ್ ಮಾತ್ರ ಮಾಡ್ತಾ ಇಲ್ಲ, ಇಲ್ಲಿ ಮನೋರಂಜನೆ ಆಗಿರ್ಬೋದು, ಜನರ ಸಮಸ್ಯೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಇದನ್ನು ಟೆಲಿಕಾಸ್ಟ್ ಮಾಡ್ತಾ ಇದ್ದೀವಿ. ಇನ್ನು ಯಾವ ರೀತಿ ನಾವು ಅಭಿವೃದ್ಧಿ ಇನ್ನು ಹೆಚ್ಚಿನ ಯಾವ ರೀತಿ ಸುಧಾರಣೆ ಮಾಡ್ಬೋದು ಅಂತ ಅನಿಸಿಕೆ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನೋ ವಿಶೇಷ ಕಾರ್ಯಕ್ರಮಗಳು ಏನಾದರೂ ಪ್ರಸಾರ ಮಾಡ್ಬೋದು, ನಿಮ್ಗೆ ಏನಾದರೂ ಸಬ್ಜೆಕ್ಟ್ ಇದ್ದರೆ ತಿಳಿಸಿ. ಲೈವಿಗೆ ಬನ್ನಿ, ನಿಮ್ಮ ಮೆಸೇಜ್ಗಳು ದಯವಿಟ್ಟು ಚಾಟ್ ಮಾಡಿ. ಈಗಾಗಲೇ 4 ಜನ ಲೈವ್ ಬಂದಿದ್ದಾರೆ, ಎಲ್ಲರದ್ದು ಊಟ ಆಯ್ತು ಅಂದ್ಕೊಂಡಿದ್ದೀನಿ. ಕಾವೇರಿ ಮಿತ್ರ ನ್ಯೂಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರು, ಒಂದು ತಮಾಷೆ ಮಾತ್ರ ಹಂಚ್ಕೊಳ್ಬೇಕು. ನಾವು ಮೊನ್ನೆ ಬಸ್ಸಲ್ಲಿ ಬರ್ಬೇಕಾದ್ರೆ ಒಬ್ಬರು ಗಾರೆ ಕೆಲಸ ಮಾಡುವಂಥ ವ್ಯಕ್ತಿ ಏನು ಅಂತ ನಕ್ಷಸ್ ಕಾಣ್ತದೆ, ಯಾರೊಬ್ಬರು ಹಿಚಾಯಿಸ್ತಾ ಇದ್ರು. ಆವಾಗ ಅವ್ರು ಹೇಳಿದ್ರು, ಹಾಂ ಎಣ್ಣೆ ಹೊಡಿತೀಯಣ್ಣ ಅಂತ. ಅದಕ್ಕೆ ಅವನು ಹೇಳ್ದ, ಒಂದು ಜಸ್ಟ್ ಒಂದು ಕಾಮಿಡಿ ಮಾತಾಡ್ದ, ಏನಂದರೆ ಎಣ್ಣೆ ಹೊಡೆದ್ರೆ ಟೈಟು, ಮನೆಗೆ ಹೋದ್ರೆ ಲೇಟು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನೋಡಿ, ನಮ್ಮ ಅನಕ್ಷರಸ್ಥರು ಅಂತ ಹೇಳಿದ್ರು ಕೂಡ ಅವರಲ್ಲಿ ಎಂತೆಂಥ ಸಾಹಿತ್ಯಗಳಿದೆ ಅಂತ ಹೇಳ್ಬಿಟ್ಟು. ಅದೇ ಆಟೋ ರಿಕ್ಷೆಯಿಂದ ಬರೋಂಥ ಅಕ್ಷರಗಳಾಗಿರ್ಬೋದು. ಜಸ್ಟು ವಾಚ್ ಮಾಡಿ ಸ್ನೇಹಿತರೆ. ನಾವು ನಿಮಗೆ ಮಾವುತ ಚಿತ್ರದ ಬಗ್ಗೆ ನಾವು ನೋಡೋ ಅನುಭವ ನಿಮ್ಮ ಹಂಚ್ಕೊಳ್ಳೋದು ಇಷ್ಟಪಡ್ತೀನಿ. ಮಾವುತ ಸಿನಿಮಾ ಹೊಸಬ್ರದು, ಆದರೆ ಕತೆ ಮಾತ್ರ ಕಾಡು ಪ್ರಾಣಿ ಮತ್ತು ಮಾನವನ ನಡುವಿನ ಒಂದು ಪ್ರೀತಿ ಹೇಗಿದೆ ಅದರ ಬಗ್ಗೆ ಮಾಡಿದ್ದಾರೆ. ಚಿತ್ರದ ನಾಯಕ ಬಾಲಾಜಿಯವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅವ್ರ ಟ್ಯಾಲೆಂಟ್ ಹೇಗಿದೆ ಅಂತ ಹೇಳಿದ್ರೆ ನೋಡಿ, ಇವತ್ತು ನಾವು ಯಾವುದೇ ಸಿನಿಮಾ ಆಗಲಿ ನೋಡಿರ್ಬೋದು, ಅದು ಹೊರ ಪ್ರಪಂಚ, ಹೊರದೇಶ ಶೂಟಿಂಗ್ ಮಾಡಿರ್ಬೋದು, ಹೊಡೆದಾಟಗಳು, ಬಡಿದಾಟಗಳು, ಹೀಗೆ ನೀವು ನೋಡಿದ್ದೀರಿ. ಆದರೆ ಇದೊಂಥರ ಸ್ಪೆಷಲ್, ಒಂಥರ ಕಾಡಿನ ನಡುವೆ ನಡೆಯುವಂಥ ಸಿನಿಮಾಗಳು. ಇದು ಶಿವಮೊಗ್ಗದಲ್ಲಿ ಒಂದು ಕಾಡಿನ ನಡೆಯುವಂಥ ಒಂದು ಶೂಟಿಂಗ್ ಆಗಿರುತ್ತೆ. ಜೊತೆಗೆ ನೋಡಿ ಆನೆಗೆ ನಾವು ಶೂಟಿಂಗ್ ಮಾಡೋ ಟೈಮಲ್ಲಿ ಒಂದು ತಿಂಗಳು ಮುಂಚೆನೇ ಹೋಗಿ ಪರ್ಮಿಷನ್ ತಗೊಂಡು ಆನೆ ಜೊತೆ ಪಳಗಿ, ಜೊತೆಗೆ ನೋಡಿ ನಾವು ಒಂದು ವಿಶೇಷ ನಿಮ್ಗೇನು ಹೇಳ್ತೀವಿ ಅಂತ ಹೇಳಿದ್ರೆ, ಆನೆ ಶೂಟಿಂಗ್ ಟೈಮಲ್ಲಿ ಲೋಡ್ಗಟ್ಟಲೆ ಆನೆಗೆ ಕಬ್ಬು, ಫ್ರೂಟ್ಸ್ ಎಲ್ಲ ಕೊಡ್ತಾಯಿದ್ರಂತೆ. ಇದನ್ನು ನಮ್ಮ ಡೈರೆಕ್ಟರ್ ಸರ್ ಹೇಳಿದರು.
ಸೊ ಹಂಗಾಗ್ಬಿಟ್ಟು ಆ ಚಿತ್ರ ಪ್ರಾರಂಭದಿಂದ ಇಂಟರ್ವಲ್ ಗಂಟ ಸ್ಮೂತಾಗಿ ನೋಡ್ಕೊಂಬರುತ್ತೆ. ಅದ್ರ ಮಧ್ಯ ಕೋಕಿಲ ಸಾಧು ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಆಮೇಲೆ ಇಬ್ಬರು ನಾಯಕಿಯರ ಒಂದು ಆ್ಯಕ್ಟಿಂಗ್ ಆಗಿರ್ಬೋದು, ನಮ್ಮ ಮೈಸೂರಿನ ಗೋಲ್ಡನ್ ಸ್ಟಾರ್ ಸುರೇಶ್ ಗೋಲ್ಡ್ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ, ರೋಟರಿ ಅಧ್ಯಕ್ಷರು. ಹಾಗೆ KGF ಅಲ್ಲಿ ಆ್ಯಕ್ಟ್ ಮಾಡಿ ನೋಡಿರ್ಬೋದು. ಈ ಟ್ರೈಲರ್ ಮುಂಚೆ ಬರುತ್ತೆ ನೋಡಿ, ಅದರಲ್ಲಾಗಿರ್ಬೋದು, ಅವರಾಗಿರ್ಬೋದು. ಪ್ರತಿಯೊಂದರಲ್ಲೂ ಹೊಸ ಕಲಾವಿದರು, ಬಟ್ ಅದರಲ್ಲಿ ಕೆಲವು ರಂಗಾಯಣ ಕಲಾವಿದರು ಕೂಡ ಇದ್ದಾರೆ, ಅವರು ಕೂಡ ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಮೂವಿ ಹಾಡು ಚೆನ್ನಾಗಿದೆ ಮತ್ತು ಅರ್ಜುನ್ ಅನ್ನೋ ಟೈಟ್ಲ್ ಸಾಂಗು ತುಂಬ ಚೆನ್ನಾಗಿದೆ. ಇಂಟರ್ವಲ್ ನಂತರ ಆಗುವಂಥ ಒಂದು ಟ್ವಿಸ್ಟ್ ಇದೆ ನೋಡಿ, ಅದನ್ನು ನೀವು ಚಿತ್ರ ಬಂದು ನೋಡಬೇಕು ಚಿತ್ರಮಂದಿರಕ್ಕೆ, ಆಗಲೇ ಇರೋದು ಟ್ವಿಸ್ಟ್. ಯಾಕೆಂದರೆ ಇವತ್ತು ನಮ್ಮ ಜನ ಹೇಗೆ ಅಂದರೆ ರಿವ್ಯೂ ನೋಡೋಕ್ಕೋಗಲ್ಲ. ಯಾರೋ ಮೂವಿ ಬಂದಿರ್ತಾರೆ, ತಕ್ಷಣ ಅವ್ರಿಗೇನು ಅವ್ರಿಗೆ ಇಷ್ಟ ಆಗಿರಲ್ಲ, ಏ ಮೂವಿ ಚೆನ್ನಾಗಿಲ್ಲ ಕಣ, ಅದೇ ಮುಗೀತು ಕತೆ. ಅದ್ರ ಬದಲು ಫಸ್ಟ್ ನೀವು ಮೂವಿ ನೋಡಿ ಹೋಗ್ಬಿಟ್ಟು ನೀವು ನೋಡಿ. ಈಗ ನನಗೆ ಆಮ್ಲೆಟ್ ಇಷ್ಟ, ಕಬಾಬ್ ಇಷ್ಟ. ಅದೇ ಇನ್ನು ನಮ್ಮ ಫ್ರೆಂಡ್ಗೆ ಅವರಿಗೆ ಬಿರಿಯಾನಿ ಇಷ್ಟ, ನನಗೆ ಬಿರಿಯಾನಿ ಇಷ್ಟ ಇರಲ್ಲ. ಆಗ ಕಬಾಬ್ ತಿನ್ನೋನ್ಗೂ ಬಿರಿಯಾನಿ ಅವನಿಗೂ ಆ ಫಿಲಮ್ ತೋರ್ಸೋನೆ ಅಂತಾನೆ, ಅವ್ನು ಇನ್ನೊಬ್ಬ ನಮ್ಮ ಆ ಬಿರಿಯಾನಿ ತಿನ್ನೋ ಏನಂತ ತಿಳ್ಕೊತಾನೆ ಹೇಳಿ, ಅವನಿಗೆ ಹೊಡೆದಾಟ ಇಷ್ಟ, ಬಡ್ದಾಟ ಇಷ್ಟ, ಲವ್ ಸಾಂಗ್ ಇಷ್ಟ. ಕಬಾಬ್ ತಿನ್ನೋನಿಗೆ ಫ್ಯಾಮಿಲಿ ಸೆಂಟಿಮೆಂಟ್ ಆಗಿರುವಂಥದ್ದು, ಕೂಲ್ ಆಗಿರೋಂಥ ಸ್ಟೋರಿ ಇಷ್ಟ. ಅವಾಗ ರಿವ್ಯೂಕ್ಕೆ ಏನಂತಾನೆ, ಏಯ್ ಮೂವಿ ಚೆನ್ನಾಗಿಲ್ಲ ಹೋಗ, ಯಾರು ನೋಡ್ತಾರೆ ಮೂವಿನ ಅಲ್ವಾ. ಈಗ ಡೆವಿಲ್ ಬಂತು, ಆಮೇಲೆ 45 ಬಂತು, ಆಯಿತಾ. ಹಾಗೆ ಅಲ್ಲಿ ಎರಡು ಇರ್ತಾರೆ, ಫ್ಯಾಮಿಲಿ ಆಡಿಯನ್ಸ್ ಬೇರೆ ಇರ್ತಾರೆ, ಇನ್ನು ಅದು ಸಹ ವಿರುದ್ಧ ಇರ್ತಾರೆ. ಫ್ಯಾಮಿಲಿ ಆಡಿಯನ್ಸು ಏನು ಫಿಲಮ್ ಅದು, ಬರೀ ಹೊಡೆದಾಡ್ತಾರೆ, ಕತ್ತಿ ಚಾಕು ಚೂರಿ, ಚೆನ್ನಾಗಿಲ್ಲ ಫಿಲಮ್ ಛೇ ಅಂತ ಹೇಳ್ತಾರೆ. ಅದೇ ವಿರುದ್ಧ ಆಗಿರೋಂಥವ್ರು ಏನಂತಾರೆ ನೋಡಿ, ಈ ಫಿಲಮ್ ಸೂಪರ್ ಮಗ, ಏನು ಫೈಟ್ ಅದು, ಏನು ಸ್ಟಂಟು ಮಗ ಅದು, ಏನು ಗ್ರಾಫಿಕ್ಸ್ ಮಗ ಅದು, ಫುಲ್ ಚಿಂದಿ ಮಗ ಹಂಗೆ ಹೇಳ್ತಾರೆ. ಆಗ ನೋಡಿ ಇದ್ರ ನಾಸಾಗದರಿಗೆ ನಿರ್ಮಾಪಕರಿಗೆ ಅಲ್ವಾ. ಆದ್ದರಿಂದ ಮಾವುತ ಸಿನಿಮಾದಲ್ಲಿ ಅದು ಆಗಿದೆ ಅಷ್ಟೇ. ದಯವಿಟ್ಟು ಪ್ರತಿಯೊಬ್ಬರು ಸಿನಿಮಾ ನೋಡಿ. ಈಗ ಮೈಸೂರಲ್ಲಿ ಪ್ರಭಾ ಟಾಕೀಸಲ್ಲಿ ಹಾಕಿದ್ದಾರೆ, 4 ಶೋ ಹೋಗ್ತಾ ಇದೆ. ಆಮೇಲೆ DRCಲಿ ಕೂಡ 2 ಶೋ ಇದೆ. ಬೆಂಗಳೂರಲ್ಲಿ ಭೂಮಿಕಾದಲ್ಲಿ ಹೋಗ್ತಾ ಇದೆ. ಹೀಗೆ ಫಸ್ಟ್ ನೀವು ಸಿನಿಮಾ ನೋಡಿ, ಖಂಡಿತವಾಗ್ಲೂ ನೀವು ರಿವ್ಯೂ ಹೇಗೆ ಕೊಡ್ತೀರಾ ಅಂದರೆ ನಿಜವಾಗ್ಲೂ ನಾನು ಹೇಳಲ್ಲ, ನಿಮ್ಮ ಅನುಭವ. ಕ್ಲೈಮ್ಯಾಕ್ಸ್ ಆದ್ಮೇಲೆ ನಾನು ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಾ ಇದ್ದೆ. ಕ್ಲೈಮ್ಯಾಕ್ಸ್ ಆ ಟೈಮಲ್ಲಿ ಇಂಟರ್ವಲ್ ಆದಮೇಲೆ ಥ್ರಿಲ್ಲರ್ ಮಂಜು ಅವರು ಫಾರೆಸ್ಟ್ ಆಫೀಸರ್ ಆಗಿರ್ತಾರೆ. ಆದರೆ ಅವರು ಮತ್ತು ಕಾಡಿನ ಹಾಡಿನ ನಾಯಕರು ಅವರ ಸಂಬಂಧಗಳು, ಆದರೆ ಕೊನೆಯಲ್ಲಿ ಹೋಗೋಂಥ ಟ್ವಿಸ್ಟ್ ಇದೆ ನೋಡಿ, ಅದನ್ನು ಹೇಳೋಕ್ಕೋಗಲ್ಲ, ನೀವು ಸಿನಿಮಾ ನೋಡಿ. ಜೊತೆಗೆ ಇನ್ನೊಂದು ವಿಷಯ ನಾನು ನಿಮಗೇನು ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಆನೆ ಕೊನೆ ಕ್ಲೈಮ್ಯಾಕ್ಸಲ್ಲಿ ಅವರ ನಾಯಕನನ್ನು ಕಾಪಾಡುವಂಥದ್ದು. ನಿಜವಾಗ್ಲೂ ಸುಮಾರು ಪ್ರೇಕ್ಷಕರು ನಾವು DRCಲಾಗಿರ್ಬೋದು, ಪ್ರಭಾ ಟಾಕೀಸಲ್ಲಾಗಿರ್ಬೋದು, ಇಂಟರ್ವ್ಯೂ ಮಾಡಿದಾಗ ಹೇಳೋದು, ಒಂದು ಚಿಕ್ಕ ಮಗು ಕೂಡ ಹೇಳ್ತು, ಆನೆ ನೋಡಿ ನಂಗೆ ತುಂಬ ಭಯ ಆಯಿತು, ಅಳು ಬಂದ್ಬಿಡ್ತು, ಆದರೆ ಕೊನೆ ಖುಷಿ ಆಯಿತು, ಯಾಕೆ ಅಂದರೆ ಆನೆ ಕಾಪಾಡ್ತು. ಹಾಗೆ ನಿನ್ನೆ ಪ್ರಭಾ ಟಾಕೀಸಲ್ಲಿ ವಿದೇಶಿಯರು ಬಂದಿದ್ದರು. ಹಾಂ ಸ್ನೇಹಿತರೆ, ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಏನು ಅಂತ ಹೇಳಿದ್ರೆ, ನಿನ್ನೆ ಮಧ್ಯಾಹ್ನ ಶೋದಲ್ಲಿ ಒಂದು 4-5 ಜನ ಫಾರಿನ್ ಬಂದ್ಬಿಟ್ಟು ಮೂವಿ ಯಾವುದು ಅಂತ ಕೇಳಿದರು. ಆಯಿತಾ, ಮಾವುತ ಮೂವಿ ಚೆನ್ನಾಗಿದೆಯಾ ಅಂದರು. This is elephant movies, this is elephant movie, yes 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 ಅಂತ ಹೇಳಾಯಿತು. ಆಮೇಲೆ what is the movie? Movie is very nice madam, this is human and elephant then story ಅಂತ ಹೇಳಿದ್ವಿ. ಈಜಿ ಮತ್ತೆ ನೋಡಿ, ನಾವು ಇನ್ನೊಂದು ಇಂಟರ್ವ್ಯೂ, ಅವರು ಇಂಟರ್ವ್ಯೂ ಬಂದ್ಮೇಲೆ ಆಚೆ ಬಂದ್ಮೇಲೆ ಹೇಳಿದ್ರು, ವೆರಿ ನೈಸ್ ಮೂವಿ ಸರ್. ಮತ್ತು ಡೈರೆಕ್ಟರ್ ಎಲ್ಲ ಇದ್ದರು, very nice movie and very good story, Indian people is good ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಸ್ನೇಹಿತರೆ. ನೋಡಿ, ಭಾಷೆ ಬರದೇ ಇರೋರು ನಮಗೆ ನೋಡಿ, ನಮಗೆಲ್ಲ ಗೊತ್ತು, ನಾವು ಕನ್ನಡ ಸಿನಿಮಾ ನೋಡ್ತೀವಿ, ತಮಿಳು, ತೆಲುಗು, ಹಿಂದಿ, ಇಂಗ್ಲೀಷು ಭಾಷೆ ಬರ್ದಿರೋ ಫಿಲಮೆಲ್ಲ ನೋಡ್ತೀವಿ, ಆಯಿತಾ. ಬಂದ್ಬಿಟ್ಟು ಏನು ಮಗ ಫಿಲಮು ಸಕ್ಕತ್ತಾಗಿತ್ತೆ ಗುರು, ಏನು ಗುರು ಅದು, ಅವತಾರ್ 2 ನೋಡಿರ್ಬೋದು ಅಂದ್ಕೊಂಡಿದ್ದೀನಿ, ಅವತಾರ್ 2 ಅಷ್ಟೇ, ಅದ್ರಲ್ಲಿ ಏನಿದೆ ಫಿಲಮಲ್ಲಿ, ಬರೀ ಗ್ರಾಫಿಕ್ಸ್ ಆಯಿತಾ. ಆಮೇಲೆ ಎಕ್ಸಾಂಪಲ್ ಟೈಟಾನಿಕ್ ಇಡೀ ಪ್ರಪಂಚ ನೋಡಿದ್ದಾರೆ. ಅದೇ ನಾವು ಕನ್ನಡಿಗರು ಕನ್ನಡ ಸಿನಿಮಾನ ಒಬ್ಬ ನಿರ್ಮಾಪಕ ಕಷ್ಟ ಬಿದ್ದು ಸಿನಿಮಾ ತೆಗೆದು ಸಾಲ ಸೂಲ ಮಾಡಿ ತೆಗೆದುಬಿಟ್ಟು ಈ ಥರ ಒಂದು ರಿವ್ಯೂವಿಂದ ಅವನಿಗೆ ಎಷ್ಟು ನೋವಾಗುತ್ತೆ ಯೋಚನೆ ಮಾಡಿ ಗೆಳೆಯರೆ. ಇವತ್ತು ಕನ್ನಡ ಸಿನಿಮಾ ನೋಡಿರ್ಬೋದು, ಪ್ರತಿ ವಾರ 2ರಿಂದ 3 ಸಿನಿಮಾ ರಿಲೀಸ್ ಆಗುತ್ತೆ. ವರ್ಷಕ್ಕೆ ಸರಾಸರಿ 100 ಸಿನಿಮಾ ರಿಲೀಸ್ ಆದರೆ ಅಲ್ಲಿ ಓಡೋದು ಎಷ್ಟು ಹೇಳಿ? ಬೆರಳಿಗೆ ಒಂದೆರಡು ಅಷ್ಟೆ. ಅದು ಎಲ್ಲೋ ಅಪ್ಪಿತಪ್ಪಿ ಹಾಡು ಚೆನ್ನಾಗಿದ್ರೆ, ಏನೋ ಕಾಮಿಡಿ ಚೆನ್ನಾಗಿ ಅಪ್ಪಿತಪ್ಪಿ ಗೆಲ್ಲುತ್ತೆ, ಆಯಿತಾ. ಆದರೆ ಅಲ್ಲಿ ಪ್ರಚಾರ ಸಮಸ್ಯೆ ಇರುತ್ತೆ. ಈಗ ಹೇಳಿದ್ರೆ ರಿವ್ಯೂ ಅಂತ ಹೇಳಿದೆ ನೋಡಿ, ರಿವ್ಯೂ ಕೂಡ ಅಷ್ಟೇ. ನೀವು ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಡಿಫ್ರೆಂಟಾಗಿದೆ, ನೆಗೆಟಿವ್ ಇದೆ, ಪಾಸಿಟಿವ್. ಬಟ್ ಆದರೆ ಪಾಸಿಟಿವ್ ಒಂದು 90% ಇದೆ.
ಹಾಂ ಸ್ನೇಹಿತರೆ, ನಾಯಕ ನಟ ಕೂಡ ಅಷ್ಟೇ, ಬಾಲಾಜಿ ಅವರು ತುಂಬ ಪ್ರೀತಿಯಿಂದ ಸಿನಿಮಾ ಮೊನ್ನೆ ನಮ್ಮ ಹತ್ರ ಅವರ ಅನುಭವನ ಹಂಚ್ಕೊಳ್ತಾ ಇದ್ರು. ಸಾಲ ಸೂಲ ಮಾಡಿದ್ದೀವಿ ನಾವು, ದುಡ್ಡೆಲ್ಲನೂ ಕಷ್ಟಪಟ್ಟು ಕೂಡಿಟ್ಟು ಫಿಲಮ್ ಮಾಡಿದ್ದೀವಿ, ಸಿಟಿ ಆಗ್ತಾಯಿಲ್ಲ ಅಂತ. ದಯವಿಟ್ಟು ನಮ್ಮ ಕನ್ನಡಿಗರು, ಮೈಸೂರು ಮಾತ್ರ ಅಲ್ಲ, ನಮ್ಮ ಕರ್ನಾಟಕದ ಕನ್ನಡಿಗರು, ಹೊರದೇಶ ಪ್ರತಿ ಎಲ್ಲೆಲ್ಲಿ ಕನ್ನಡಿಗರಿದ್ದೀರಾ ಬಂದು ಸಿನಿಮಾ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ, ಪ್ರಚಾರ ಮಾಡಿ. ಇವತ್ತು ಆನೆ ಮೇಲೆ ಯಾರಾದರೂ ಈಗ ನೀವು ದಸರಾದಲ್ಲಿ ನೋಡಿರ್ಬೋದು, ಭೀಮಾ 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 ಅಂತ ಕರಿತೀರಲ್ವಾಗ ಆನೆ ಸೊಂಡು ಮಕ್ಕಳ ಥರ ಆಡಿಸ್ಕೊಂಡ್ಬರುತ್ತೆ. ಅರ್ಜುನ, ಭೀಮಾ, ಅದು ಒಡನಾಟಗಳು ನಿಜ ನಮ್ಮ ಚಿತ್ರದಲ್ಲಿ ಈ ಥರ ತುಂಬ. ಈಗ ನೀವು ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ನಮ್ಮ ಟೈಗರ್ ಪ್ರಭಾಕರ್ ಅವ್ರದ್ದು ಕಿಲಾಡಿ ತಾತ ಪಿಕ್ಚರ್ ನೋಡಿರ್ಬೇಕು ನೀವು. ಡಬಲ್ ಆ್ಯಕ್ಟಿಂಗ್ ಪ್ರಭಾಕರ್ ಅವರು, ಕಿಲಾಡಿ ತಾತ. ಕಿಲಾಡಿ ತಾತ ಬಂದು ಡಬಲ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಅವರು ಕೂಡ ಅಷ್ಟೇ ನೋಡಿ, ಆನೆಗಳ ಒಂದು ಅವ್ರಿಗೂ ಆನೆಗಳ ಒಂದು ಒಡನಾಟ ಹೇಗಿದೆ ನೋಡಿ, ಯೂಟ್ಯೂಬಲ್ಲಿ ನೋಡಿರ್ತಾನೆ ಕಿಲಾಡಿ ತಾತ ಸಿನಿಮಾ ಹೇಗಿದೆ. ಹಾಗೆ ಬೇಬಿ ಶ್ಯಾಮಿಲಿ ಅವ್ರದ್ದು. ನೀವು ಹಳೆ ಸಿನಿಮಾಗಳು ಯಾವ ಥರ ಇದೆ ಅಂತ ನೋಡಿದಿರಿ. ಆದರೆ ಇದು ಕೂಡ ಅಷ್ಟೇ, ಇದು ಟೆಕ್ನಿಕಲಿ ರಿಚ್ ಆಗಿ ಇಲ್ಲದೆ ಇರ್ಬೋದು, ಬಟ್ ಇದು ಸ್ಟೋರಿಲಂತೂ ತುಂಬ ರಿಚ್ ಆಗಿದೆ. ಪ್ರತಿಯೊಂದು ಸ್ಟೋರಿ ಆಗಿರ್ಬೋದು, ಪ್ರತಿಯೊಂದು ಲಿರಿಕ್ಸ್ ಆಗಿರ್ಬೋದು, ಫ್ರೇಮ್ ಆಗಿರ್ಬೋದು, ಲಿರಿಕ್ಸ್ ಆಗಿರ್ಬೋದು, ಮೂರು ಜನ ನಿರ್ಮಾಪಕ. ಈಗ ಬರ್ತದೆ ನೋಡಿ.
ನನ್ಗೆ ಬರ್ತಿಲ್ಲ, ಕಳಕಳ ಬೇಕು.
ಸ್ನೇಹಿತರೆ, ಈಗ ತಾನೇ ನಮ್ಮ ಚಿತ್ರದ ಸಹ ನಿರ್ಮಾಪಕರು ಚಲುವರಾಜು ಅವರು ಮಾತಾಡ್ತಾ ಇದ್ವಿ. ಸೊ ಅವರು ಕೂಡ ಹೇಳಿದ್ರು ಮೂವಿ ಚೆನ್ನಾಗಿದೆ ಅಂತ. ದಯವಿಟ್ಟು ಮೂವಿ ನೋಡಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಸುತ್ತಮುತ್ತಲ ಚಿತ್ರತಂಡ ಬಂದು ಭೇಟಿ ಕೊಡುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ದಯವಿಟ್ಟು ಚಾಟ್ ಮಾಡಿ ಸ್ನೇಹಿತರೆ. ನೀವು ಕೊಡೋ ಬೆಂಬಲ ನಮಗೆ ತುಂಬ ಇಂಪಾರ್ಟೆಂಟು. ಸೊ ಯಾರ್ಯಾರು ಲೈವಲ್ಲಿ ಇದ್ದೀರಾ, ಅಲ್ಲಿ 4 ಜನ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನಿಮಗೆ ಒಳ್ಳೊಳ್ಳೆ ಸಿನಿಮಾಗಳು ನಮ್ಮ ಚಾನಲಲ್ಲಿ ರಿವ್ಯೂ ಆಗುತ್ತೆ. ಜೊತೆಗೆ ನಾವು ಬಿಡುಗಡೆ ಮಾಡ್ತೀವಿ, ಚಿತ್ರದ ಬಗ್ಗೆ ಮಾತಾಡ್ತೀವಿ. ನಾವು ಹೀರೋ ವಿಷನ್ ಚಿತ್ರ ನಾವು ಯಾವುದೇ ಕಾರಣಕ್ಕೂ ಚಿತ್ರದ ಮಾತಾಡ್ತೀವಿ. ದಯವಿಟ್ಟು ನಾನು ನಿಮ್ಗೆ ರಿಕ್ವೆಸ್ಟು, ನಿಮ್ಮಲ್ಲಿ ಯಾರು ಪ್ರತಿಭೆ ಶಾರ್ಟ್ ಮೂವಿಗಳು ಮಾಡಿದ್ದೀರಾ ಅಥವಾ ವೀಡಿಯೋ ಸಾಂಗ್ಸ್ ಆಗಿರ್ಬೋದು, ನಿಮ್ಮ ಪ್ರತಿಭೆ ಇದ್ದರೆ ದಯವಿಟ್ಟು ನನಗೆ ಕರೆ ಮಾಡಿ. ನಿಮ್ಗೆ ನಾವು ಪ್ರೋತ್ಸಾಹ ಕೊಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮ್ಗೆ ಅದನ್ನು ಹಾಕಿ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಇದರಿಂದ ನಿಮ್ಮ ಪ್ರತಿಭೆ ಬೆಳೆದಂಗಾಗುತ್ತೆ. ನಮ್ಮದು ದೊಡ್ಡ ಟೀಮೇ ಇದೆ ಈಗ. ನಮ್ಮ ಪಿರಿಯಾಪಟ್ಟಣ, ಕುಶಾಲನಗರ, ಬೆಟ್ಟದಪುರ, ಹುಣಸೂರಲ್ಲಿ ರವಿ ಮಾಕೋಡು ಅಂತ ಹೇಳಿ ರಿಪೋರ್ಟರ್ ಇದ್ದಾರೆ. ಚಾಮರಾಜನಗರಕ್ಕೆ ಬಂದರೆ ಸೋಮಯ್ಯ ಕೆಂಗೇರಿ ಅಂತ ಅವರು ಚಾಮರಾಜ ಇದ್ದಾರೆ. ಹಾಗೆ ರಾಹುಲ್ ಸಿ ಅಂತ ನಮ್ಮ ಮೈಸೂರು JP Nagar side ಇದ್ದಾರೆ. ಕೊಡಗಿಗೆ ಹೋದರೆ ಪುರುಷೋತ್ತಮ್ ತಣ್ಣೀರಳ್ಳ ಸೋಮವಾರಪೇಟೆ ಅವರು ಕೂಡ ಇದ್ದಾರೆ. ಹೀಗೆ ಅವ್ರನ್ನ ನೀವು ಯೂಟ್ಯೂಬ್ ನಂಬರ್ಗಳಿದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಮತ್ತು ನಿಮ್ಮಲ್ಲಿ ಯಾರಾದರೂ ನ್ಯೂಸ್ ರಿಪೋರ್ಟರ್ ಆಗಬೇಕು, ನಿಮ್ಮಲ್ಲಿ ಪ್ರತಿಭೆ ಇದ್ದರೆ ದಯವಿಟ್ಟು ಸಂಪರ್ಕ ಮಾಡಿ, ಕಾಮೆಂಟಲ್ಲಿ ಡೀಟೇಲ್ಸ್ ಕಳಿಸ್ಕೊಡಿ. ಇಡೀ ಕರ್ನಾಟಕದ ಪ್ರತಿಯೊಂದು ಮೂಲೆ ಮೂಲೆಗೂ ಯಾರು ಇದ್ದೀರಿ ನ್ಯೂಸ್ ರಿಪೋರ್ಟರ್ ಆಗಬೇಕು, ಜರ್ನಲಿಸಮ್ ಯಾರು ಇಷ್ಟ ಇದೆ ದಯವಿಟ್ಟು ಬನ್ನಿ. ಯಾಕೆಂದರೆ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ, ನಾವು ಮಾಡೋ ಕೆಲಸ ನೀವು ಕೂಡ ಕೈ ಜೋಡಿಸ್ಬೋದು. ದಯವಿಟ್ಟು ಜಾಯಿನ್ ಆಗಿ. ಮತ್ತು ವಿಶೇಷವಾಗಿ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯ, Mysuru open university, JSS, Somani, Sadvidya college, Yuvaraja college, Maharaja college, ಎಷ್ಟು ಕಾಲೇಜುಗಳಿದೆ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಪೋಷಕರು, ಹಿತೈಷಿಗಳು ಮಾವುತ ಚಿತ್ರವನ್ನು ಬಂದು ನೋಡಬೇಕು. ಯಾಕೆ ಇದು ಅವಕಾಶ ಯಾವತ್ತೂ ಸಿಗಲ್ಲ. ಮಾಮೂಲಿ ಚಿತ್ರ ಸಿಗುತ್ತೆ, ಬಟ್ ಇದು ಒಂಥರ ಸ್ಪೆಷಲ್. ಸೊ ಹಾಗಾಗಿ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ.
ದಯವಿಟ್ಟು ನಿಮ್ಮ ಕಾಮೆಂಟ್ಸ್ ಇದ್ದರೆ ತಿಳಿಸಿ. ಒಂದು ಕಾಲು ಗಂಟೆ ಲೈವ್ ಇರುತ್ತೆ. ದಯಮಾಡಿ ಲೈವ್ ಇದ್ದರೆ ದಯವಿಟ್ಟು ಬನ್ನಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ. ನೀವು ಕೂಡ ಪ್ರೋತ್ಸಾಹ ನಮಗೆ ಮುಂದೆ ಕೆಲಸ ಮಾಡೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಬನ್ನಿ, ದಯವಿಟ್ಟು ಲೈವಿಗೆ ಬನ್ನಿ. ಎಲ್ಲರದ್ದು ಊಟ ಆಯಿತಾ? ಎಲ್ಲ ಹೇಗಿದ್ದೀರಾ? ಯಾವ ಜಿಲ್ಲೆಯಿಂದ, ಯಾವ ಡಿಸ್ಟಿಕ್ಕಿಂದ ನೋಡ್ತಾ ಇದ್ದೀರಾ? ನಮ್ಮ ಇತಿಹಾಸ ನಮ್ಮ ಸ್ನೇಹಿತರಿದ್ದರೆ ದಯವಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿ. ಸಮಯ ಬಂದು ಈಗ 3:30 ಆಯಿತು. ದಯಮಾಡಿ ಬಂದು ಲೈವ್ ಬನ್ನಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. 3 ಗಂಟೆ 37 ನಿಮಿಷ ಆಗಿದೆ. ಸ್ನೇಹಿತರೆ, ಮಾವುತ ಚಿತ್ರ ಈಗ ಪ್ರಭಾ ಟಾಕೀಸಿಂದ ಲೈವ್ ಆಗ್ತದೆ. ಸ್ವಲ್ಪ ಹೊತ್ತಲ್ಲೇ ಆಡಿಯನ್ಸ್ಗಳು ಆಚೆ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಚಿತ್ರದ ನಿರ್ದೇಶಕರು ಕೂಡ ಅವರು ಮಾತಾಡ್ಲಿಕ್ಕಿದ್ದಾರೆ. ದಯಮಾಡಿ ಲೈವ್ಗೆ ಬನ್ನಿ, ಚಿತ್ರದ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಎಲ್ಲರದು ಊಟ ಆಯ್ತಾ? ಜಕ್ಕು ನಂದಗೊಂಡ YT hi ಅಂತ ಹಾಕಿದ್ದಾರೆ. ಬನ್ನಿ, ಲೈವಿಗೆ ಬನ್ನಿ. ಏನು ಮಾಡ್ತಾ ಇದ್ದೀರಾ? ನಿಮ್ಮ ಬಗ್ಗೆ ನೀವು ಮಾತಾಡ್ಬೋದು. ಎಜುಕೇಷನ್ ಮಾಡ್ತಾ ಇದ್ದೀರಾ, ವರ್ಕ್ ಮಾಡ್ತಾ ಇದ್ದೀರಾ, ಯಾವ ಪ್ರೊಫೆಷನ್ ಇದ್ದೀರಿ, ಯಾವ ಫೀಲ್ಡಲ್ಲಿ ಇದ್ದೀರಾ, ನಿಮ್ಮ ಬಗ್ಗೆ ಮಾತಾಡ್ಬೋದು. ನಿಮ್ಮ ಪರಿಚಯ ಮಾಡಿಕೊಡಿ. ಯಾಕೆಂದರೆ ಪ್ರತಿಯೊಬ್ಬೊಬ್ರು ಇಲ್ಲಿ ನಮ್ಗೆ ಎಷ್ಟು ಜನ ಈಗ ಸಬ್ಸ್ಕ್ರೈಬ್ ಆಗಿದ್ದೀರಿ, ನೀವು ನಮ್ಮ ಸ್ನೇಹಿತರು, ಕುಟುಂಬ ಸದಸ್ಯರಿದ್ದಾಗೆ ನಿಮ್ಮ ಬಗ್ಗೆ ಮಾತಾಡಿ. ಎಲ್ಲರದ್ದು ಊಟ ಆಯ್ತು ಕೇಳು. ಇಲ್ಲಿ ಎಲ್ಲರದ್ದು ಊಟ ಆಯ್ತು ಕೇಳು.
ಇಲ್ಲ, ಮನೆ ಇದು ಮೇಲೆ.
ಎಲ್ಲರದ್ದು ಊಟ ಆಯ್ತು ಕೇಳು.
ಊಟ ಆಯ್ತಾ?
ಎಲ್ಲ ಎಲ್ಲ ಲೈವ್ ಬನ್ನಿ ಕೇಳು. ಎಲ್ಲ ಬೇಗ ಬನ್ನಿ ಕೇಳು.
ಬ್ಯಾಗ್ ಮನೆ.
ಊಟ ಆಯ್ತು ಕೇಳು.
ಊಟ ಆಯ್ತಾ? ಅಲ್ಲಿ ಬರ್ತೇನೆ.
ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ.
ನಿಮ್ಮ.
ರಾಹುಲ್ ಸರ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಮ್ಮ ಮಾಕೋಡ್ ರವಿ ಬೆಟ್ಟದಪುರ ಇವತ್ತು ಜಾತ್ರೆ ನಡೀತಾ ಇದೆ. ನಮ್ಮ ಪುರುಷೋತ್ತಮ್ ಅವರು ಅಲ್ಲಿ ಹೇಗಿದ್ದೀರಾ? ದಯವಿಟ್ಟು ನಮ್ಮ ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಲಹೆ ಸೂಚನೆಗಳೇನಿದ್ರು ದಯವಿಟ್ಟು ತಿಳಿಸಿ, ಸಪೋರ್ಟ್ ಮಾಡಿ. ಒಬ್ಬರು ಇಬ್ಬರು ಆಗಿದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲದೂ ಊಟ ಆಯ್ತಾ? ವೀಕೆಂಡಲ್ಲಿ ಯಾವ ಮೂವಿ ನೋಡಿದ್ರಿ? ಈಗ SLCದು ಮಕ್ಕಳು ಪರೀಕ್ಷೆ ಸ್ಟಾರ್ಟ್ ಆಗಿದೆ, ಪ್ರಿಪರೇಟರಿ. ದಯವಿಟ್ಟು SLC ಹುಡುಗರು ಚೆನ್ನಾಗಿ ಓದಿ, ಒಳ್ಳೆ ಮಾರ್ಕ್ಸ್ ತಗೊಳ್ಳಿ. ನೀವು ಇದೊಂದು ತಿಂಗಳು ಕರೆಕ್ಟಾಗಿ ನೀವು ಓದ್ಕೊಂಡ್ರೆ ನಿಮ್ಮ ಭವಿಷ್ಯತ್ತು ಉಜ್ವಲ ಆಗಿರುತ್ತೆ. ಓದೋ ಕಡೆ ಹೆಚ್ಚು ಫೋಕಸ್ ಮಾಡಿ.
ಸುಮ್ಮನೆ ಪ್ರೈವೇಟಿಗೆಲ್ಲ ಹೋದ್ರೆ ಹೋಗ್ತೀನಿ ಅಷ್ಟೆ. ಅದಕ್ಕೆ ಏನು ಪ್ರಯೋಜನ? ಮಕ್ಕಳೇ ನಮಗೇನಾದ್ರೆ ಮಕ್ಕಳ ನೋಡ್ಕೋಬೇಕು.
ನಮ್ಮ ಅಮ್ಮ ಮನೇಲಿದ್ರ ಹೋಗಿ ಗುಡ್ ಅವ್ರನ್ನ ಬಿ ಹಾಕೊಂಡು ಹೋಗಿಲ್ವಾ?